ಮೂರು ಬಿಟ್ಟವನು ಯಾರು ಅಂದರೆ ಜಗದೀಶ್. ಏಯ್ ಲೇ ಜಗ್ಗಿ, ಕಮ್ಮಿ ಅದ್ಮ ಸ್ವಲ್ಪ ಲೇ, ಅಮ್ಕೊಳ್ಳೋ ಸ್ವಲ್ಪ, ಅಮ್ಕೊಳ್ಳೋ ಸ್ವಲ್ಪ, ಗೋಲಿಗಳು ಪುಡಿ ಪುಡಿ ಮಾಡ್ಬೇಕು. ಜಂಗ್ಲಿ ಜಗದೀಶ್ ಅಂತ ಇಕ್ಬಿಡ್ರಿ. 10ನೇ ಕ್ಲಾಸ್ ಮಾಸ್ ಕಳ್ಬಿಟ್ರೆ ಜಗದೀಶ್ ಹತ್ರ ಏನಿಲ್ಲ. ಫಸ್ಟು ನಿನ್ನ ಹತ್ರ ಕೋಟಿ ಇದ್ರೆ ಅಮ್ಕೊಂಡು ಇಕ್ಕೋ, ಎಲ್ಲೂ ನಿಯತ್ತಿರಲ್ಲ. ಅಥವಾ ಜಂಗ್ಲಿ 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 ಜಗದೀಶ ನೀನ್ ಲೈ. ಇದು ನಿನ್ನೆ ವಕೀಲರ ಸಂಘ ಬೆಂಗಳೂರು 25,000 ಜನ ಇದ್ದಾರೆ ವಕೀಲರು. ಬಿಗ್ ಬಾಸ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಅವನ್ನ ಲಾಯರ್ ಅನ್ಬಾರ್ದು ಅಂತ. ಹೊಡಿಬೇಕು ಅವ್ನು ಸರಿಯಾಗಿ ಗೋಲಿನ. ಗೋಲಿ ಹೊಡೆದಿಲ್ಲ ಯಾರು ಅವನಿಗೆ, ಅದಕ್ಕೆ ಅವನು ಹಿಂಗೆ ಬಂದಿರೋದು, ಈ ಲೆವೆಲ್ಗೆ ಬಂದವನೇ. ಅದೇನು 2 kg mutton ತಂದ್ರೆ ಕಾಸು ಕೊಡಲ್ಲ ಅಂತೆ, ನಾಯಿಗೆ 1 ಲಕ್ಷ ಖರ್ಚು ಮಾಡ್ತೀನಿ ಅಂತ. ಮಾಣಿಗೇಟವ್ ನೀನು ಲೇ. ಮಾತ್ ಮೇಲೆ ನಾಳಿಗೆ ಮೇಲೆ ಒಂದು ಇಡ್ತಾ ಇರಲಿ, ಗೋಲಿಗಳು ಪುಡಿ ಪುಡಿ ಮಾಡಕ್ಕೆ ಬಿಡ್ತೀವಿ ಮಗನೇ, ಇಲ್ಸ ಸಾಕು. ಏನೋ ಹಂಗೆ ಬಿಡ್ತಾ ಇದೆ ರೀಲು. ಕೋಟಿ ಕೋಟಿ ಎಷ್ಟೋ ರೋಲ್ ಕಾಲ್ ಮಾಡಿ ಎಷ್ಟು ಸಾವಿರ ಕೋಟಿ ಇಕ್ಕೊಂಡಿದ್ಯಾ ನೀನು, ಬಿಲ್ಡಪ್ ನನ್ನ ಮಗ ನೀನು. ನೋಡಿಲ್ವೇನೋ ನಿಂದು ನಾವು ಬಾಳುಗಳು? ಹಾಂ, ನಿಂದ ಡೇ ದಿನಿತ್ಯ ನಿಂದೆಲ್ಲ ಹೇಳೋರು ಅಕ್ಕಪಕ್ಕ ನೀನು ಯಾವ ಬಾಳ ಅನ್ಬಿಟ್ಲೈ. ಫಸ್ಟು ನಿನ್ನ ಹತ್ರ ಕೋಟಿ ಇದ್ರೆ ಅಮ್ಕೊಂಡು ಇಕ್ಕೋ, ಕೋಟಿ ಇರೋನಲ್ಲ ಮನೆಗೆ ಅವನೇ. ನೀನು ನನ್ನ ಮಗ ಪುಟ್ಪಾತ್ ನನ್ನ ಮಗ ನೀನು, ಸುಮ್ಮ ಸುಮ್ಮನೆ ಬಿಲ್ಡಪ್ ಕೊಡ್ಚಾ 100 ಕೋಟಿ 200 ಕೋಟಿ ಅಂದ್ಬಿಟ್ಟು. ಏಯ್ ಬಿಲ್ಡಪ್ಪಲ್ಲಿ ಕಮ್ಮಿ ಮಾಡಲ್ಲ ಏಯ್. ಕಿವಿಗೆ ಹೂವು ಹಂಗೆ ಇಕ್ಬಿಡ್ತೀಯ ನನ್ನ ಮಗ ನೀನು. ನಾಯಿನರಿಗೆ ಹೆಲ್ಪ್ ಮಾಡಲ್ಲ ನನ್ನ ಮಗ ನೀನು. ಎಲ್ಲೂ ನಾವು ನೋಡಿಲ್ಲ, ಸುಮ್ಮ ಸುಮ್ಮನೆ ಹೇಳ್ತಿಯಲ್ಲ 100 ಕೋಟಿ 200 ಕೋಟಿ 1 ಲಕ್ಷ ಖರ್ಚು ಮಾಡ್ತೀನಿ. ಬಿಲ್ಡಪ್ಗಳು ಬಿಡು. ಬಿಗ್ ಬಾಸಲ್ಲಿ ಏನೋ ನಂಬೋದು ನಿನ್ನ. ನಿಜವಾಗ ನಿನ್ನ ಫೇಸ್ಬುಕ್ ಬಿಟ್ಟು ಆಚೆ ಬಂದು ನಿನ್ನ ಯೋಗ್ತಿ ಇಡೀ ಊರಿಗೆ ಗೊತ್ತು, ನೀನು ಏನು ನಿನ್ನ ಬಾಳು ಅಂದ್ಬಿಟ್ಟು. 4 ಜನಕ್ಕೆ ದಾನ ಧರ್ಮ ಮಾಡಿಲ್ಲ ನನ್ನ ಮಗ ನೀನು. ಮಾತಾಡ್ರೆ ಕೋಟಿಗಳು ಏನದು ಬಿಸ್ಕೆಟ್ ಏನದು ಕೋಟಿ ಕೋಟಿಗಳು ಏನು ಹಂಗೆ ಮಾತಾಡ್ತೀಯ ನೀನು? ಎಷ್ಟು ಎಕರೆ ವಾರಸ್ದಾರನ ನೀನು? ಬಿಡ, ರಿವೀಲ್ ಮಾಡೋ ನೋಡೋಣ. ರೋಲ್ ಕಾಲ್ ಮಾಡ್ಕೊತೀನ ನನ್ನ ಮಗ ನೀನು. ಕೋಟಿಗಳು ಹೇಳ್ತೀಯ, ಕೋಟಿ ಇಟ್ರೆ ನೀನು ಅಂತ ಇಟ್ಕೋ. ಏನು 100 ಸಲ ಬಿಲ್ಡಪ್ ಕೊಡ್ತೀನಿ, 100 ಕೋಟಿ ಐತೆ ಕೊಂಡ್ಕೊಂಬಿಡ್ತೀನಿ. ಫಸ್ಟು ಊಟಕ್ಕೊಂದು ದಾರಿ ಮಾಡ್ಕೊಂಡು ಆಚೆ ಬಂದ್ಬಿಟ್ಟು ಕೂಲಿ ಅಂಗಡಿ ಮಾಡೋ ಪರವಾಗಿಲ್ಲ, ಲಾಯರ್ ಅಂದ್ಕೊಂಡು ಹೆಸರು ಹೇಳ್ಕೊಳಕ್ಕೆ ಹೋಗ್ಬೇಡ. ಮಾನ ಮರ್ಯಾದೆ ನೀನು ಎತ್ಕೊಳಲ್ಲ ನೀನು. ಅದನ್ನ ಕೆಲಸ ಮಾಡು, ಬಂದು ಮಾನವಾಗಿ ಜೀವನ ಮಾಡ್ಕೊಂಡು ಹೋಗು, ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡಿಬಿಡು. ಲಾಯರ್ ಹೆಸ್ರು ಹೇಳ್ಕೊಂಡು ಭಯ ಹುಟ್ಟಿಸ್ಕೊಂಡು ಹೊಟ್ಟೆ ಪಾಡ್ಗೆ ಜೀವನ ಮಾಡಬೇಡ, ಭಿಕ್ಷೆ ಎತ್ಬಿಡು, ದೇವ್ರು ಕ್ಷಮಿಸ್ತಾನೆ. ಈ ಬಾಳ್ ಬಾಳಕ್ಕೋಗ್ಬೇಡ ಜಗ್ಗಿ ಲೇ, ಇವೆಲ್ಲ ಬಿಟ್ಬಿಟ್ಟು ಮಾನವಾಗಿರೋದು ಕಳಿ. ಈಗ ರೋಡಲ್ಲಿ ನೋಡಿ, ಅವ್ನು ಹೇಳೋದೆಲ್ಲ ಸುಳ್ಳೆ. ನನ್ನ ಹತ್ರ ಯಾವುದೋ ಸ್ಕಾರ್ಪಿಯೋ ಐತೆ ಅಂತ ಹೇಳೋದು ನಮ್ಮ ವಕೀಲರು, ನಮ್ಮ ಸ್ನೇಹಿತರೊಬ್ಬರು. ಅದು ಬಿಟ್ಟರೆ ಏನಿಲ್ಲ ಅವನು ಅಂತ ಹೇಳಿದ್ರು, ಖಾಲಿ ಪಲಾವ್ ಅಂತ ಅವ್ರು ಹೇಳಿದ್ರು. ನಾವು ತಿಳಿದ ಮಟ್ಟಕ್ಕೆ ಅವ್ನು ಯಾವುದೋ ಫೋಟೋ ಇಟ್ಕೊಂಡಿರೋ ಸುಮ್ಮನೆ ಅವ್ರದ್ದು ಯಾರ್ದೋ BMW ತಗೋ ಫೋಟೋ ಹಿಡ್ದು ಹಾಕೊಂಡವನೆ. ಅವನು ನನ್ನ ಹತ್ರ ಕಾರ್ ಐತೆ, ಡಜನ್ ಗಟ್ಟಲೆ ಕಾರ್ ಇಳಿಸಿ ಅಂತ ಹೇಳಿ ಬಿಲ್ಡಪ್ಗಳು ಕೊಡ್ತಾನಲ್ಲ, ಅವ್ನು ಯಾಕೆ ತಿರ್ಗ ರಿವೀಲ್ ಮಾಡಲಿ, ಯಾವ ಕಾರ್ ಅವ್ನ ಮೇಲೆ ಐತೆ ಅಂದ್ಬಿಟ್ಟು ರಿವೀಲ್ ಮಾಡಬೇಕು. ಸುಮ್ಮನೆ ನಾನೇ ಹೇಳ್ತೀನಿ, ಪುಂಗು ಅಂದರೆ ವಿಧಾನಸೌಧ ನಂದು ಅಂತ ಸರ್ ಜಗದೀಶು, ಅವ್ನು ಸ್ವಲ್ಪ ಬಿಟ್ಬಿಟ್ರೆ ಸಾಕು ಆಯಿತಾ. ಡೆಲ್ಲಿನಲ್ಲಿರೋ ಕೆಂಪುಕೋಟೆನೇ ನಂದು ಅಂದ್ಬಿಡ್ತಾನೆ. ಅಷ್ಟು ಕ್ರಿಮಿನಲ್ ನನ್ನ ಮಗ, ಅಷ್ಟು ಓಸಿ ನನ್ನ ಮಗ ಅವನು. ಸುದೀಪ್ ಅವ್ರು ನಿನ್ನೆ ನಾನು ನೋಡಿದೆ, ಹೆಚ್ಚಿಗೆ ಅವ್ರು ಮಾತಾಡೋಕೆ ಹೋಗಿಲ್ಲ. ಮಾನ ಮರ್ಯಾದೆ ಇರೋರ್ ತಾವ ಮಾತಾಡ್ಬೋದು, ಜಗದೀಶ್ ಹತ್ರ ಮಾತಾಡೋಕ್ಕಾಗಲ್ಲ. ಯಾಕಂದರೆ ಬೆಳಗ್ಗೆ ಒಂಥರ ಸಂಜೆ ಒಂಥರ, ಅವನೊಂಥರ ಜಂಗ್ಲಿ ಇದ್ದಂಗೆ. ಜಂಗ್ಲಿ ಪರವಾಗಿಲ್ಲ ನೋಡಿದ್ದೀವಾ, ಆ ಥರ ಎಲ್ಲೂ ನಿಯತ್ತಿರಲ್ಲ. ಆತ ಜಂಗ್ಲಿ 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 ಜಗದೀಶ ನೀನು ಲೈ, ಮಾನ ಮರ್ಯಾದೆ ಏನಿಲ್ಲ. ಇನ್ನೊಂದು ಅವನದು ಸ್ಕ್ಯಾಮ್ ಹೇಳ್ತೀನಿ, ಕೊಡ್ತೀನಿ ಕೊಡಲಿ.
ನೋಡಿ, ನಿನ್ನೆ ವಕೀಲರ ಸಂಘ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಇಲ್ಲಿದೆ, ಕಾಣಿಸ್ತಿದೆ ನಿಮಗೆ. ಇದು ನಿನ್ನೆ ವಕೀಲರ ಸಂಘ ಬೆಂಗಳೂರು, 25,000 ಜನ ಇದ್ದಾರೆ ವಕೀಲರು. ಇವರು ಬಿಗ್ ಬಾಸ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಅವನ್ನ ಲಾಯರ್ ಅನ್ಬಾರ್ದು ಅಂದ್ಬಿಟ್ಟು. ತಮ್ಗೆ ಗೊತ್ತಿರ್ಬೋದು, ಅವನು ಫೇಕು. ಅದಕ್ಕೆ ನಿನ್ನೆ ವಕೀಲರ ಸಂಘ ಕೊಟ್ಟಿದ್ದಾರೆ, ಅವನ್ನ ಎಲ್ಲರಿಗೂ ಸೇರಿಸಿ ಕೊಟ್ಟಿದ್ದಾರೆ. ಈ ಥರ ಅವನ ಹೆಸರು ಬಳಸ್ಬೇಡ್ರಿ, ಅವ್ನು ಜಗದೀಶ್ ಅಂತ ಕರೀರಿ, ಅವ್ನು ಯಾವುದೇ ರೀತಿ ಲಾಯರು ಅಂದ್ಬಿಟ್ಟು ಕರಿಬೇಡ್ರಿ ಅಂದ್ಬಿಟ್ಟು ನಿನ್ನೆ ಕೊಟ್ಟಿದ್ದಾರೆ. ತಿರ್ಗಾ ಅದಕ್ಕೆ ಮುಂಚೆ ಇದು ನೋಡ್ತಾ ಇರ್ಬೋದು ನೀವು, ಸುಪ್ರೀಂ ಕೋರ್ಟು ಅಲ್ಲಿ ಇವನಿಗೆ ಬಾರ್ ಕೌನ್ಸಿಲ್ನಲ್ಲೂ ಇವನ್ನ ತೆಗ್ದಾಕವ್ರೆ. ಆಮೇಲೆ ಬೇಕಾದ್ರೆ ಕೊಡ್ತೀನಿ. ಇವನು ಮಹಾ ಸುಳ್ಗಾರ. ಏನು ರಾಜಾಜಿನಗರದಲ್ಲಿ ಏನು ಲಾಯರ್ ಮಾಡ್ಬೇಕನ್ಬಿಟ್ಟು ವಿವೇಕಾನಂದ ಕಾಲೇಜಿಗೆ ಸೇರ್ಕೊತಾನೆ, ಅಡ್ಮಿಷನ್ ಆಗ್ತಾನೆ, ಇವನು ಹೋಗೋದೇ ಇಲ್ಲ. ಸೆಕೆಂಡ್ ಇಯರ್ಗೂ ಹೋಗಲ್ಲ, ಥರ್ಡ್ ಇಯರ್ಗೂ ಹೋಗಲ್ಲ, ಫುಲ್ಲು ಫೇಕ್ ಇವನು. 10ನೇ ಕ್ಲಾಸ್ಗೆ ಮಾರ್ಕ್ಸ್ ಕಳ್ಬಿಟ್ರೆ ಜಗದೀಶ್ ಹತ್ರ ಏನಿಲ್ಲ. ಈ ರೀತಿ ವ್ಯಕ್ತಿ ಇವನು. ಆದರೆ ಹುಟ್ಟದಾನೆ ಸುಳ್ಳಿಂದ ಜೀವನ ಮಾಡ್ಕೊಂಬಂದವನು ಇವನು. ಹೊಡಿಬೇಕು ಅವ್ನು ಸರಿಯಾಗಿ ಗೋಲಿನ. ಗೋಲಿ ಹೊಡೆದಿಲ್ಲ ಯಾರು ಅವನಿಗೆ, ಅದಕ್ಕೆ ಅವನು ಹಿಂಗೆ ಬಂದಿರೋದು, ಈ ಲೆವೆಲ್ಗೆ ಬಂದವನೇ. ಅಲ್ಲೂ ಮಾಡಿಲ್ವಾ? 10ನೇ ಕ್ಲಾಸ್ ಮಾರ್ಕ್ಸ್ ಕಾರ್ಡ್ ಅದು ಐತೋ ಇಲ್ಲ ಗೊತ್ತಿಲ್ಲ. Second PUC marks card duplicate. ಆಮೇಲೆ ಎಲ್ಲೆಲ್ಲಿ ಬಿದ್ದು ಯಾವುದೋ ಹೆಸ್ರ ಮೇಲೆ ಎಡಿಟ್ ಮಾಡ್ಕೊಂಡೋಗಿ ಅಲ್ಲೆಲ್ಲೋ ಬಾರ್ ಕೌನ್ಸಿಲ್ ಅಲ್ಲೆಲ್ಲೋ ಅಲ್ಲೂ ಸಿಕ್ಕಾಕೊಂಡಾನೆ, ಅಲ್ಲೂ ಅವನಿಗೆ ವಜಾ ಮಾಡೋಕ್ಕವ್ರೆ. ಮೂರು ಬಿಟ್ಟವನು ಯಾರು ಅಂದರೆ ಜಗದೀಶು ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ ಸರ್. ಅವನು ತಿರ್ಪೆ ನನ್ನ ಮಗ ಅವನು ಜಗದೀಶು, ಬರೀ ಜಗದೀಶ್ ಅವನು, ಖಾಲಿ ಜಗದೀಶ್, ಖಾಲಿ ಪಲಾವ್ ಜಗದೀಶ್, ಗೋಲಿಗಳು ಪುಡಿ ಪುಡಿ ಮಾಡಬೇಕು, ಜಂಗ್ಲಿ ಜಗದೀಶ್ ಅಂತ ಇಕ್ಬಿಡ್ರಿ, ಅದು ಬೆಸ್ಟ್ ಅವನಿಗೆ. ಅವಂದು ಏನು ಅವ್ರು ಹೇಳ್ತಾರಲ್ಲ, ಊರು ಅಕ್ಕಪಕ್ಕ ಹೇಳ್ತಾರೆ, ನಾವು ಕೇಳ್ಪಟ್ರೆ ಅದೇನು 2 kg mutton ತಂದರೆ ಕಾಸು ಕೊಡಲ್ಲ ಅಂತೆ, ನಾಯಿಗೆ 1 ಲಕ್ಷ ಖರ್ಚು ಮಾಡ್ತೀನಿ ಅಂತ. ಏನು ಬಿಲ್ಡಪ್ಗಳು? ಏನೋ 1.5 ಎಕರೆ ಐತಲ್ಲ, ಏಯ್ ಸುಳ್ಳು ಹೇಳೋಕೆ ಒಂದು ಇತಿಮಿತಿ ಇರ್ತದೆ, ಬಾಯಿ ಬಿಟ್ಟ ಸುಳ್ಳು ಹೇಳ್ತೀಯಲ್ಲ, ನಿಂದೇನೋ ಅದನ್ನ ಹೇಳೋ. ಪುಂಗ ಅಂದರೆ ವಿಧಾನಸೌಧ ನಂದು ಅಂತಾನೆ, ಆ ಥರ ನನ್ನ ಮಗ ಇವನು. ಅಂತ ಲಜ್ಗೆಟ್ಟೆ ಅವನು, ಅಂತ ಐನಾತಿ ನನ್ನ ಮಗ ಅವನು. ಸೀಳ್ ನೈನ್ ಒಂದೇ, ಇವನು ಒಂದೇ, ಆ ಥರ ನನ್ನ ಮಗ. ಯಾವುದೋ ನಂಬೇಡ್ರಿ. ಏನು ಗೊತ್ತಾ, ಮೀಡಿಯಾದಲ್ಲಿ ಪಬ್ಲಿಸಿಟಿ ಅವನು. BBM BC ಅವರು ಬ್ಲೇಸರ್ ಹಾಕೊಂಡತ್ತಲ್ಲ, ಅದನ್ನೆಲ್ಲ ಹಾಕೊಂಡು ಬರ್ತಾನೆ. ನಾನು ಲಾಯರ್ ಅಂದಂಗೆ. ಏಯ್ ಲಾಯರ್ ಲಾಯರ್ ಅಂತ ಇವಾಗ ಹೇಳ್ತೀನಿ ನೋಡ್ರಿ, ಇವನಂತ ಮಾನ್ಗೆಟ್ಟವನು ಎಲ್ಲಿಲ್ಲ. ಇವನು ಹೊಟ್ಟೆ ಪಾಡಿಗೆ ಲಾಯರ್ ಲಾಯರ್ ಅಂದ್ಕೊಂಡು ಎಷ್ಟೋ ಜನ ನನಗೆ ಫೋನ್ ಮಾಡೋದು, ಸರ್ 20,000 30,000 ಈಸ್ಕೊಂಡವನೇ ಜಗದೀಶ್ನು, ಕೇಸ್ ನಡ್ಸ್ಕೊಡ್ತೀನಿ ಗೆಲ್ಸ್ಕೊಡ್ತೀನಿ ಅಂತಾನೆ, ಫೋನಾಗ್ಲೆತ್ತಲ್ಲ ಸರ್ ಅಂತ ನನಗೆ ಫೋನ್ ಬರ್ತಿದೆ. ಆದರೆ ಇನ್ನೆಂಥ ಮಾನ ಮರ್ಯಾದೆ ಇಲ್ದವನು ಇವನು. ಇವನು ಹೊಟ್ಟೆ ಪಾಡಿಗೆ ಲಾಯರ್ ಇದು ಮಾಡ್ತಾರೆ, ಇಡೀ ಲಾಯರ್ ಇದಕ್ಕೇನೆ ಅಪಮಾನ ತೊಗೊಂಬರ್ತಾನೆ. ಲೇ ನಿನಗೆ ತಾಕತ್ತಿದೆ ಕೂಲಿ ಕೆಲ್ಸಕ್ಕೋಗಿ ಜೀವನ ಮಾಡೋ, ಲಾಯರ್ನ ಯಾಕೆ ಆ ಪದವಿನ ಯಾಕೆ ಹಾಳು ಮಾಡ್ತಾ ಇದ್ಯಾ? ಮಾತೆತ್ರ ನೀನೇನು ಹೇಳ್ತೀಯ? ದಯಾನಂದ್ ಅಂತೇಳ. ಲೈ, 10th file ನನ್ನ ಮಗ ನೀನು. IPS ಅಧಿಕಾರಿಗಳು ಹಗಲು ರಾತ್ರಿ ಓದಿ ಒಂದು ಸ್ಥಾನಕ್ಕೆ ಬಂದು ಈ ನಾಡಿಗೆ ಬಂದು ಈ ಬೆಂಗಳೂರಲ್ಲಿ ಲ್ಯಾಂಡೆಲ್ಲ ಹಂಗೆ ಕಾಪಾಡ್ತಾವ್ರೆ, ಅಂಥವ್ರ ಬಗ್ಗೆ ಮಾತಾಡ್ತಿಲ್ಲ ನೀನೇನೋ. ನೀನು ಮಾನಗೆಟ್ಟವ್ ನೀನು. ಲೇ ಬೇವರ್ಸಿ, ಮಾತು ಮೇಲೆ ನಾಳಿಗೆ ಮೇಲೆ ಒಂದು ಇಡ್ತಾ ಇರಲಿ, ಬಾಯಿಗೆ ಬಂದಂಗೆ ಮಾತಾಡ್ತೀನ ನೀನು. ಇಲ್ಸ ಇವಲ್ಲ ಲೇ, ಗೋಲಿಗಳು ಪುಡಿ ಪುಡಿ ಮಾಡಕ್ಕೆ ಬಿಡ್ತೀವಿ ಮಗನೇ, ಇಲ್ಸ ಸಾಕು.